ಗ್ಯಾರಂಟಿ ಕೊಟ್ಟು ಟ್ಯಾಕ್ಸರಿಗೆಲ್ಲ ಹೊಡೆದು ಬಿತ್ತು, ಆಟೋದವ್ರಿಗೆ ಹೊಡೆದು ಬಿತ್ತು. ಇದು ಎಲ್ಲರಿಗೂ ಫ್ರೀ ಕೊಟ್ಟು ಗಂಡದೀರ್ಗೆ ಅಡುಗೆ ಮಾಡೋರಿಲ್ಲ ಮನೇಲಿ.
ಯಾರು ಬೇಕಾದ್ರೂ ನಿಂತರು ನಾವು BJP vote ಹಾಕ್ತೀವಿ.
ಹೇಳಿ, ಪ್ರಧಾನಮಂತ್ರಿ ಯಾರು ಆಗ್ಬೇಕು?
Sir, Modi sir.
ಯಾಕೆ ಮೋದಿ ಆಗ್ಬೇಕು ಮತ್ತೆ?
ಈ ದೇಶನ ಒಳ್ಳೆ ರೀತಿಲಿ ತೊಗೊಂಡು ಹೋಗ್ತಾ ಇದ್ದಾರೆ, ಆ ರೀತಿ ಹಾಗಾಗಿ ಅವರು ಮೋದಿನೇ ಆಗಬೇಕು ಅಂತ ನಮ್ಮ ಬಯಕೆ.
ಚಿಕ್ಕಮಗಳೂರು ಮತ್ತೆ ಉಡುಪಿಯಿಂದ ಯಾರು ಕ್ಯಾಂಡಿಡೇಟ್ ಆಗ್ಬೇಕು? ಶೋಭಾ ಕರಂದ್ಲಾಜೆ ಅವರೇ ಬೇಕಾ ಇಲ್ಲ ಬದಲಾಗ್ಬೇಕು?
ಸರ್, ಅದನ್ನೊಂದು ಹೇಳಲ್ಲ ಸರ್, ಯಾಕೆಂದರೆ ಅದು ಹೇಳಲ್ಲ, ಅದು ಅವ್ರವ್ರ ಇಚ್ಛೆ. ಯಾರು ಬೇಕಾದ್ರೂ ನಿಂತರು ನಾವು BJP vote ಹಾಕ್ತೀವಿ.
ಮೋದಿನೇ
ಮೋದಿನೇ ಬೇಕು.
ಸರ್, ಯಾರು ಬೇಕು ಪ್ರಧಾನಿ?
ಮೋದಿ. ಮೋದಿನೇ ಒಳ್ಳೇದು, ಅವರೇ ಬೇಕು. 100% ಗೆಲ್ಲೋದು ಅವರೇ.
ಕಾಂಗ್ರೆಸ್ ಗ್ಯಾರಂಟಿ ಕೊಟ್ರು.
ಗ್ಯಾರಂಟಿ ಕೊಟ್ಟು ಟ್ಯಾಕ್ಸರಿಗೆಲ್ಲ ಹೊಡೆದು ಬಿತ್ತು, ಆಟೋದವ್ರಿಗೆ ಹೊಡೆದು ಬಿತ್ತು, ಎಲ್ಲದೂ ಹೊಡ್ತಾನೆ. ಫ್ರೀ ಮಾಡಬಾರ್ದು. ಅದೇ ಸ್ಕೂಲಿಗೆ ಇಂಪ್ರೂವ್ ಮಾಡಲಿ, ಗೌರ್ಮೆಂಟ್ ಸ್ಕೂಲ್ಗಳ, ಆಸ್ಪತ್ರೆ ಮಾಡಲಿ, ಅದು ಬಡವ್ರ ಬಗ್ಗರು ಬದುಕ್ತಾರೆ. ಇದು ಎಲ್ಲರಿಗೂ ಫ್ರೀ ಕೊಟ್ಟು ಗಂಡದೀರ್ಗೆ ಅಡುಗೆ ಮಾಡೋರಿಲ್ಲ ಮನೇಲಿ, ಆ ಪರಿಸ್ಥಿತಿ ಐತಿ. ಅವನ ಗೋಳ್ಗಳು ರೈತನ ವನವಾಸ ಯಾರಿಗೂ ಬೇಡ. ಆ ಥರ ಇವೆಲ್ಲ ಫ್ರೀ ಮಾಡಬಾರ್ದಿತ್ತು ಅವ್ರು.
ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.